ನಮಸ್ತೆ ಎಲ್ಲರಿಗೂ. ನಾನಿವತ್ತು ನಿಮಗೆಲ್ಲ ಹೇಳಕೊಟ್ಟಿರುವಂಥ ಕತೆ Ramayana ದಲ್ಲಿ ಬರುವಂತಹ ಮೌನ ದೇವತೆ ಅಥವಾ ಮೌನ ತಪಸ್ವಿ ಊರ್ಮಿಳೆಯ ಬಗ್ಗೆ. ಮಿಥಿಲೆಯ ಮಹಾರಾಜ ಜನಕ ಮತ್ತು ಮಹಾರಾಣಿ ಸುನಯನ ಇವರಿಗೆ ನಾಲ್ವರು ಪುತ್ರಿಯರು. ಆ ನಾಲ್ವರಲ್ಲಿ ಮೊದಲನೆಯವಳೇ ನಮ್ಮ Ramayana ದ ಕಥಾನಾಯಕಿ ಸೀತಾ, ಎರಡನೆಯವಳೇ ನಮ್ಮ ಊರ್ಮಿಳೆ, ತದನಂತರ ಮಾಂಡವಿ ಮತ್ತು ಶ್ರುತಕೀರ್ತಿ. ಈ ನಾಲ್ವರಲ್ಲೂ ಬಾಲ್ಯದಿಂದಲೂ ಅತ್ಯಂತ ಸಮರ್ಪಿತ ಸಂಬಂಧ, ಗಾಢವಾದ ಪ್ರೀತಿ, ಗೌರವ, ಸಹಾನುಭೂತಿಯನ್ನು ಹೊಂದಿದ್ದರು. ಈ ನಾಲ್ಕು ಸಹೋದರಿಯರ ನಡುವಿನ ಬಾಂಧವ್ಯವು ಕೇವಲ ಕುಟುಂಬದ ಸಂಬಂಧವಲ್ಲ, ಅದು ಸಂಸ್ಕಾರ, ಶ್ರದ್ಧೆ, ಧೈರ್ಯ ಮತ್ತು ತ್ಯಾಗದ ಪ್ರತೀಕವೂ ಹೌದು. ಅದರಲ್ಲೂ ಸೀತೆ ಮತ್ತು ಊರ್ಮಿಳೆಯರು ಬಾಲ್ಯದಿಂದಲೇ ಅತ್ಯಂತ ಹತ್ತಿರವಾಗಿದ್ದರು. ಸೀತೆಯನ್ನು ನಮ್ಮ ಊರ್ಮಿಳೆಗೆ ಎರಡನೆಯ ತಾಯಿ ಎಂದರೂ ತಪ್ಪಾಗಲಾರದು. ಜನಕ ಮಹಾರಾಜ ತನ್ನ ನಾಲ್ವರು ಪುತ್ರಿಯರನ್ನು ಅಯೋಧ್ಯೆಯ ಮಹಾರಾಜ ದಶರಥನ ನಾಲ್ವರು ಪುತ್ರರಿಗೂ ವಿವಾಹ ಮಾಡಬಯಸಿದನು. ಅದರಂತೆಯೇ ಮೊದಲನೆಯ ಮಗಳು ಸೀತೆಯನ್ನು ಶ್ರೀರಾಮಚಂದ್ರ ಪ್ರಭುವಿಗೆ, ಎರಡನೆಯ ಮಗಳು ಊರ್ಮಿಳೆಯನ್ನು ಲಕ್ಷ್ಮಣನಿಗೆ, ಮೂರನೆಯ ಮಗಳು ಮಾಂಡವಿಯನ್ನು ಭರತನಿಗೆ, ನಾಲ್ಕನೆಯ ಮಗಳು ಶ್ರುತಕೀರ್ತಿಯನ್ನು ಶತ್ರುಘ್ನನಿಗೆ ಕೊಟ್ಟು ಒಂದೇ ದಿನದಲ್ಲಿ ವಿವಾಹ ಮಾಡಿದನು. ವಿವಾಹವಾದ ಕೆಲವು ಕಾಲ ಈ ನಾಲ್ಕು ಜೋಡಿಗಳು ಅತ್ಯಂತ ಖುಷಿ ಖುಷಿಯಾಗಿ ಸಂಭ್ರಮದಿಂದ ಇರುತ್ತಾರೆ. ಸ್ವಲ್ಪ ಕಾಲದ ನಂತರ ಶ್ರೀರಾಮಚಂದ್ರ ಪ್ರಭುಗಳು ತನ್ನ ತಂದೆ ದಶರಥರ ಆಜ್ಞೆಯಂತೆ ಅರಣ್ಯವಾಸಕ್ಕೆ ತೆರಳಬೇಕಾಗಿ ಬರುತ್ತದೆ. ಆಗ ತಮ್ಮ ಲಕ್ಷ್ಮಣನು ಶ್ರೀರಾಮಚಂದ್ರ ಪ್ರಭುವಿನ ಜೊತೆ ಹೊರಟಾಗ ಊರ್ಮಿಳೆಯು ತಾನೂ ಬರುವುದಾಗಿ ಕೇಳಿಕೊಳ್ಳುತ್ತಾಳೆ. ಆದರೆ ಲಕ್ಷ್ಮಣನು ಊರ್ಮಿಳೆಯನ್ನು ರಾಜಮಹಲಿನಲ್ಲೇ ಇರುವಂತೆ ಆಗ್ರಹಿಸುತ್ತಾನೆ. ಊರ್ಮಿಳೆಯು ತನ್ನ ಪತಿಯಿಂದ ಹದಿನಾಲ್ಕು ವರ್ಷಗಳ ಕಾಲ ದೂರ ಇರುವ ತ್ಯಾಗಕ್ಕೆ ಒಪ್ಪಿಗೆಯನ್ನು ನೀಡುತ್ತಾಳೆ. ರಾಜಮನೆತನದವರಾದರೂ ಇತ್ತ ಅರಣ್ಯದಲ್ಲಿ ರಾಮ ಲಕ್ಷ್ಮಣ ಸೀತೆಯರು ತುಂಬ ಸರಳ ಜೀವನವನ್ನು ನಡೆಸುತ್ತಾರೆ.
ತಮ್ಮ ಲಕ್ಷ್ಮಣನು ಅಣ್ಣ ಅತ್ತಿಗೆಯರಿಗಾಗಿ ನಾಲ್ಕು ದಿಕ್ಕುಗಳಲ್ಲಿಯೂ ಕಾವಲುಗಾರನಾಗಿ ನಿಲ್ಲುತ್ತಾನೆ. ಇದಕ್ಕಾಗಿ ಅವನು ನಿದ್ರಾದೇವಿಯನ್ನು ತನಗೆ ನಿದಿರೆಯನ್ನೇ ಕೊಡದಂತೆ ಕೇಳಿಕೊಂಡಾಗ ನಿದ್ರಾದೇವಿಯು ನಿನ್ನ ನಿದ್ರೆಯನ್ನು ಬೇರೊಬ್ಬರು ತೆಗೆದುಕೊಂಡರೆ ಮಾತ್ರ ಅದು ಸಾಧ್ಯ ಎಂದು ತಿಳಿಸುತ್ತಾಳೆ. ಆಗ ಊರ್ಮಿಳೆಯು ತನ್ನ ಪತಿಯ ನಿದಿರೆಯನ್ನು ತಾನು ಸ್ವೀಕರಿಸುತ್ತಾಳೆ. ಇದಲ್ಲವೇ ತನ್ನ ಪತಿಗಾಗಿ ಊರ್ಮಿಳೆಯು ಮಾಡಿದ ನಿದ್ರಾ ತಪಸ್ಸು ಅಥವಾ ಮೌನ ತಪಸ್ಸು. ಇಲ್ಲಿ ಊರ್ಮಿಳೆ ನಾಯಕಿಯಾಗಿಲ್ಲದಿದ್ದರೂ ಸಹ ಅವಳ ತಪಸ್ಸು, ಶ್ರದ್ಧೆ ಮತ್ತು ತ್ಯಾಗವು ಅತ್ಯಂತ ಪ್ರಬಲವಾಗಿದೆ. ಅವಳು ಮೌನವಾಗಿಯೇ ತನ್ನ ಕರ್ತವ್ಯವನ್ನು ನಿರ್ವಹಿಸಿದಳು. ಇವಳ ಕಥೆಯು ನಮಗೆ ತಪಸ್ಸು, ಶ್ರದ್ಧೆ ಮತ್ತು ನಿಷ್ಕಾಮ ಸೇವೆಯ ಮಹತ್ವವನ್ನು ತಿಳಿಸುತ್ತದೆ. Ramayana ದ ನೈಜ ಶಕ್ತಿ ಇಂತಹ ಮೌನವಾದವರಲ್ಲಿಯೂ ಸಹ ಅಚ್ಚಿಕೊಂಡಿರುತ್ತದೆ. ಕೆಲ ಕಥನಗಳ ಪ್ರಕಾರ ಸೀತೆ ಲಂಕೆಯಿಂದ ಮರು ಆಗಮನದ ನಂತರ ಊರ್ಮಿಳಾಳ ತ್ಯಾಗವನ್ನು ಕಂಡು ಆಕೆಯ ಶ್ರದ್ಧೆಗಿಂತ ನನ್ನದು ಏನು ಎಂದು ಅಳಿದಳು. ಇದರಿಂದ ಅವರ ಪರಸ್ಪರ ಧೈರ್ಯ ಮತ್ತು ಪ್ರಾಮಾಣಿಕತೆಯ ಪ್ರತೀಕಗಳೆಂದು ಕಾಣುತ್ತಾರೆ. ಹದಿನಾಲ್ಕು ವರ್ಷಗಳ ವನವಾಸದ ನಂತರ ಸೀತೆ, ರಾಮ ಮತ್ತು ಲಕ್ಷ್ಮಣರು ಹಿಂದಿರುಗುತ್ತಾರೆ. ಹಿಂದಿರುಗಿದ ನಂತರ ಶ್ರೀರಾಮಚಂದ್ರ ಪ್ರಭುವಿನ ಪಟ್ಟಾಭಿಷೇಕವು ಜರುಗುತ್ತದೆ. ಶ್ರೀರಾಮಚಂದ್ರ ಪ್ರಭುಗಳು ಧರ್ಮ ಪರಿಪಾಲನೆಯಲ್ಲಿಯೇ ತೊಡಗುತ್ತಾರೆ. ಇತ್ತ ನಮ್ಮ ಊರ್ಮಿಳೆಯು ತನ್ನ ಪತಿಯಾದ ಲಕ್ಷ್ಮಣನನ್ನು ಹದಿನಾಲ್ಕು ವರ್ಷಗಳ ನಂತರ ಸೇರುತ್ತಾಳೆ. ಇದೇ ನಮ್ಮ ಊರ್ಮಿಳೆಯ ಮೌನಕತೆ.